ಎಲ್ಲರೂ ನಮಸ್ಕಾರ. ನಾನು ಕೊಂಡಳ್ಳಿ ವೆಂಕಟರಾಮರೆಡ್ಡಿ. ನಾನು 30 ವರ್ಷಗಳಿಂದ ಕಾಂಗ್ರೆಸ್ದಲ್ಲಿ ಪಕ್ಷದಲ್ಲಿ ದುಡಿದು ಅಭ್ಯರ್ಥಿಯಾಗಿ ಇರುವಾಗ PLD bank ಎಲೆಕ್ಷನ್ಗೆ ನಾಮಿನೇಷನ್ ಹಾಕಿದ್ದು ನಾನು ಸ್ಪರ್ಧಿಸಿರ್ತೇನೆ. ಆದ್ದರಿಂದ ತಾವು ನಮ್ಮ ಮುಳಬಾಗಲು ತಾಲೂಕಿನ ಎಲ್ಲ ಮತದಾರರು, ಅಂದರೆ ಸಾಲಗಾರರಲ್ಲದ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ನಿಲ್ಲಿರುತ್ತೇನೆ. ಆದ್ದರಿಂದ ತಾವೆಲ್ಲರೂ ನಮಗೆ ಓಟುಗಳು ಕೊಟ್ಟು ಸಹ ಮತಗಳನ್ನು ಕೊಟ್ಟು ನಮಗೆ ಜಯಶೀಲನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಎಲ್ರಿಗೂ ನಮಸ್ಕಾರ ಮಾಡ್ತಾ ಇದ್ದೇನೆ. ನಾವು 30 ವರ್ಷಗಳಿಂದ ಕಷ್ಟ ನಿಷ್ಠಾವಂತ ಕಾರ್ಯಕರ್ತರಾಗಿ ಕೆಲಸ ದುಡಿದಿರುತ್ತೇನೆ ಪಕ್ಷದಲ್ಲಿ. ಆದ್ದರಿಂದ ನನಗೆ ಮತಗಳನ್ನು ಕೊಟ್ಟು ಇದು ಮಾಡಬೇಕಂತ ನಮಗೆಲ್ರಿಗೂ ತಿಳಿಸ್ತಾ ಇರ್ತೇವೆ.
ಸರ್, ಈಗ ಕಾಂಗ್ರೆಸ್ಸು ನೀಲಕಂಠೇಗೌಡರು ನಮ್ಮನ್ನು ಕೇಳಿಲ್ಲ, ಕೇಳ್ದಿರ ಹಾಕಿರೋರು ನಮ್ಮ ಪಕ್ಷದ ಅಭ್ಯರ್ಥಿಗಳೆಲ್ಲ ಅಂತಿದ್ದಾರಲ್ಲ.
ನಾವು ಹೋಗಿ ಕಮಿಟಿ ಕರೆದಾಗ ಎಲ್ಲ ಹೋಗಿ ಕೂತ್ಕೊಂಡು ಮಾತಾಡಿದ್ವು. ಅವರು ಹೇಳಿದ್ದಕ್ಕೆ, ನಾವು ಕೇಳಿದ್ದಕ್ಕೆ ಸರಿಯಾಗಿ ಸ್ಪಂದನೆ ಕೊಡದೆ ಬೇರೆಯವ್ರನ್ನ ಇದು ಮಾಡ್ಕೊಂಡಿದ್ದಾರೆ. ನಾವು ನಿಷ್ಠಾವಂತ ಕಾರ್ಯಕರ್ತರು, ಅದರಿಂದ ನಮ್ಮನ್ನು ನಾವೇ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಅಂತೇಳಿ ತಿಳಿಸ್ತಾ ಇದ್ದೀವಿ. ಸಾಲಗಾರರಾದ ಕ್ಷೇತ್ರದಲ್ಲಿ 256 ಮತಗಳಿರುತ್ತವೆ. ಅದನ್ನು ಸ್ಪರ್ಧಿಸಿ ನಾವು ಜಯಿಸಿದಾಗಬೇಕಂತೇಳಿ ಎಲ್ಲರಿಗೂ ತಾಲೂಕಿನ ಓಟುದಾರ ಮತದಾರರಿಗೆ ವಂದಿಸ್ತಾ ಇದ್ದೀವಿ. ನಾವು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳ ಹತ್ರ ಹೋಗಿ ಓಟು ಮತದಾರ ಎಲ್ಲ ಮತದಾರರ ಹತ್ರ ಹೋಗಿ ನಾವು ಮತವನ್ನು ಹಾಕಲು ಕೇಳಿಕೊಂಡು ಪ್ರಚಾರ ಮಾಡ್ತಾ ಇದ್ದೀವಿ.
ನಿಮ್ಮ ಜೊತೆ ಯಾರು ಮುಖಂಡರು ಯಾರನ್ನ ಬರ್ತಾರೆ?
ಮುಖಂಡರಲ್ಲಿ ಇಲ್ಲದೆ ಕರ್ಕೊಳ್ತೀವಿ, ಇಲ್ಲದೆ ನಾವೇ ಹೋಗಿ ಮತ ಕೇಳಿ ಇದು ಮಾಡ್ತೀವಿ.
ಒಂದು ಮತದಾರರು ಮತ ಕೊಟ್ಟರೆ ನೀವು ಯಾವ ಥರ ಅಭಿವೃದ್ಧಿ ಮಾಡ್ತೀರಿ, ಹೆಂಗೆ ಏನು ಮಾಡ್ತೀರಿ?
ಅವ್ರಿಗೆ ಏನೇನು ಸವಲತ್ತುಗಳಿರ್ತವೆ, ಬ್ಯಾಂಕ್ನಿಂದ ಏನೇನು ಸವಲತ್ತುಗಳಿರ್ತವೆ ಅದೆಲ್ಲ ನಾವು ಅವರಿಗೆ ಸಹಾಯ ಮಾಡಿ ಸಹಕರಿಸುತ್ತೇನೆ.
ಈಗ ಬಂಡಾಯ ಅಭ್ಯರ್ಥಿ ಗೆಲ್ತೀರಿ, ಗೆದ್ದ ಮೇಲೆ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತೀರಾ?
ಪಕ್ಷದಲ್ಲೇ ಹೋಗ್ತೀವಿ, ಕಾಂಗ್ರೆಸ್ ಪಕ್ಷದಲ್ಲೇ ದುಡಿತೀವಿ.